ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದು ಒಂದಿಷ್ಟು ವಿಷಯಗಳ ಬಗ್ಗೆ ಶೇರ್ ಮಾಡೋಣ ಅಂತ ಬಂದೆ. ಅದ್ರ ಜೊತೆಗೆ ನನ್ನ ಹಸ್ಬೆಂಡ್ ಬಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ನಾನು ಹೋಗಿರಲಿಲ್ಲ, ಅವ್ರು ಮಾತ್ರ ಹೋಗಿದ್ದಾರೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನೇನೆಲ್ಲ ತೊಗೊಬಂದವ್ರೆ, ಬೇಕು ಮನೆಗೆ ಬೇಕಿರೋದೆಷ್ಟು, ಬೇಡವಾದದ್ದೆಷ್ಟು, ಅದನ್ನೆಲ್ಲ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಷಯಗಳನ್ನೆಲ್ಲ ಮಾತಾಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಹಾಗೆ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ನೋಡೋರ ಪ್ರತಿಯೊಬ್ಬರಲ್ಲೂ ಪ್ರತಿ ಸಾರಿನೂ ನಾನು ಈ ಒಂದು ವಿಷಯನ ಕೇಳ್ತಾನೆ ಇದ್ದೀನಿ. ನನ್ನ ಒಂದು ಅಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ, ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಳಿ. ಆದಷ್ಟು ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾಕೆ ಅಂತ ಅಂದರೆ ನೀವು ನೋಡೋದ್ರ ಜೊತೆಗೆ ನನ್ನ ನಿಮ್ಮ ಒಂದು ಲೈಕ್ ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲ್ಲು ಇನ್ಕ್ರೀಸ್ ಆಗೋದಕ್ಕೆ ಇಂಪ್ ಸಪೋರ್ಟ್ ನೀಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ನೋಡ್ತಾ ಇರೋ ಪ್ರತಿಯೊಬ್ಬರು ಕೂಡ ಆದಷ್ಟು ಲೈಕ್ ಕೊಡೋದನ್ನು ಮರಿಬೇಡಿ, ಆಯಿತಾ? ಓಕೆ, ಮೊದಲು ಹಸ್ಬೆಂಡ್ ಏನು ತಂದಿದ್ದಾರೆ ಅಂತ ನಾನು ನಿಮಗೆ ತೋರಿಸೋದಕ್ಕೂ ಮೊದಲು, ನೀವು ನೋಡೋದಕ್ಕೂ ಮೊದಲು ಒಂದಿಷ್ಟು ಜನಕ್ಕೆ ಕ್ಲಾರಿಫೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಜಸ್ಟು ಲಾಸ್ಟ್ ವೀಡಿಯೋ ಅಂದರೆ ನಿನ್ನೆ ಅಪ್ಲೋಡ್ ಮಾಡಿದಂಥ ವೀಡಿಯೋದಲ್ಲಿ ಯಾರು ಅಂತ ಗೊತ್ತಿಲ್ಲ, ನನ್ನ ಒಂದು three three four video back ಅನ್ಕೋತೀನಿ, ಮನೆಗೆ ಪೂಜೆ ಮಾಡಿದಾಗ ಎಲ್ಲರೂ ಕೂಡ ಆಲ್ಟ್ರೇಷನ್ ಮಾಡಿಸ್ಬಿಟ್ಟು ಹಂಗೇನೆ ಪೂಜೆ ಮಾಡಿದ್ರಲ್ವ ಮೇಡಮ್, ಏನಾದರೂ ಹೋಮ ಗೀಮ ಏನಾದರೂ ಮಾಡಿಸ್ಬೇಕಿತ್ತಲ್ವ ಅಂತ ಕೇಳಿದ್ರು. ಅದಕ್ಕೆ ನಾನು ಅದ್ರ ನೆಕ್ಸ್ಟ್ ವೀಡಿಯೋದಲ್ಲಿ ಬಂದು ಹೇಳಿದ್ದೆ, ಪೂಜೆನ ಮಾಡಿಸ್ಬೋದು, ಬಟ್ ನನ್ನ ಮಗ, ದೊಡ್ಡ ಮಗ ಹಾಸ್ಟೆಲಲ್ಲಿದ್ದಾನೆ, ಹಂಗಾಗಿ ಅವನು ಇಲ್ಲದೆ ನಮ್ಮ ಮನೆಯಲ್ಲಿ ಯಾವುದೇ ಥರದ ಪೂಜೆಗಳನ್ನು ಮಾಡುವಂಗಿಲ್ಲ, ಮಾಡುವಂಗಿಲ್ಲ ಅಲ್ಲ, ಮಾಡಲ್ಲ. ಪೂಜೆ ಮಾಡಿದ್ವಿ ಅಂತ ಅಂದಮೇಲೆ ಮನೆಯವರೆಲ್ಲರೂ ಇರಬೇಕು. ಅದರಲ್ಲೂ ನಮಗೆ ಏನು ಮಕ್ಳುಗಳು ಒಳ್ಳೇದಕ್ಕೋಸ್ಕರ ಮಾಡಿ ಏನೇ ಪೂಜೆ ಮಾಡಿದ್ರು ಮಕ್ಳುಗಳಿಗೆ ಮನೆಗೆ ಒಳ್ಳೇದಾಗಲಿ ಅಂತ ಮಾಡಿಸೋದ್ರಿಂದ ಮಕ್ಳುಗಳಂತೂ ಆಬ್ವಿಯಸ್ಲಿ ಇರಲೇಬೇಕಾಗುತ್ತೆ. ಇನ್ನು ಮಕ್ಕಳೇ ಇಲ್ಲದೆ ಪೂಜೆನ ಮಾಡಿ ಯಾರಿಗೆ ತೊಗೊಳೋದು ಪುಣ್ಯನ ಅಲ್ವಾ? ಮಕ್ಳುಗಳು ಇರಬೇಕಲ್ವ? ಹಾಗಾಗಿ ನನ್ನ ದೊಡ್ಡ ಮಗ ಹಾಸ್ಟೆಲಲ್ಲಿ ಇರೋದ್ರಿಂದ ಅವನು ಹಾಸ್ಟೆಲಿಂದ ಬರೋ ತನಕ ಯಾವುದೇ ಥರದ ಪೂಜೆ ಹೋಮ ಅವನ ಯಾವುದನ್ನು ಮಾಡಿಸಲ್ಲ. ಅವನು ಹಾಸ್ಟೆಲಿಂದ ಬರಲಿ, ಅವ್ನು ಬಂದಮೇಲೆ ನೋಡೋಣ. ಮತ್ತು ಅವನಿಗೆ ನಾವು ಈ ರೀತಿಯಲ್ಲಿ ಅವನನ್ನು ಹಾಕಿರೋದು ಮಂಗಳೂರಿಗೆ, ನಾವು ಮೈಸೂರಿಂದ ಮಂಗಳೂರಿಗೆ ಹಾಕಿದ್ದೀವಿ ಹಾಸ್ಟೆಲಿಗೆ. ಅವನನ್ನು ನಾವು ಪೂಜೆ ಇಲ್ಲ ಹಬ್ಬ ಯಾವುದೇ ಥರದ ಸೆಲೆಬ್ರೇಷನ್ಸ್ಗಳಿಗೆ ಕಳಿಸ್ಕೊಡಿ ಅಂತ ಅಂದರೆ ಆ ಹಾಸ್ಟೆಲಲ್ಲಿ ಅಲೋಡ್ ಇಲ್ಲ. ಮತ್ತು ಅವನನ್ನು ನಾವು ನೋಡೋಕೆ ಹೋಗುವಂಗೂ ಇಲ್ಲ.
ಫುಲ್ಲು ಸ್ಟ್ರಿಕ್ಟಾಗಿದೆ ಆ ಹಾಸ್ಟೆಲು. ಹಂಗಾಗೇ ಅದನ್ನೇ ನೋಡಿ ಹಾಕಿ ಹಾಕಿರೋದು. ನಮಗೆ ಬೇಕಿದ್ದಾಗೆಲ್ಲ ಹೋಗಿ ನೋಡ್ಕೊಬರ್ಬೋದು, ನಮಗೆ ಬೇಕಿದ್ದಾಗೆಲ್ಲ ಕರ್ಸ್ಕೊಬೋದು ಅನ್ನೋದಾದರೆ ಸ್ವಲ್ಪ ಹಿಂಸೆ ಆಗುತ್ತೆ ಮಕ್ಳುಗಳಿಗೂ ಅಡ್ಜಸ್ಟ್ ಆಗೋದಕ್ಕೆ. ಮತ್ತು ನಾವು ಏನಕ್ಕೋಸ್ಕರ ಯಾವ ಉದ್ದೇಶದಿಂದ ಹಾಸ್ಟೆಲ್ಗೆ ಹಾಕಿದ್ದೀವಿ ಅದು ಸಂಪೂರ್ಣಗೊಳ್ಳಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ಟ್ರಿಕ್ಟಾಗಿರೋ ಹಾಸ್ಟೆಲನ್ನೇ ನೋಡಿ ಹಾಕಿರೋದು. ಅವನ ಹಾಸ್ಟೆಲಲ್ಲಿ ಹೆಂಗಿದೆ ಅಂತಂದರೆ, ತುಂಬ ಸ್ಟ್ರಿಕ್ಟು ಅಂತಂದರೆ ಮನೆಯಿಂದ ಒಂದೇ ಒಂದು ಟ್ಯಾಬ್ಲೆಟ್ಟು ಒಂದು ಶಿರಪು ಕೂಡ ಕೊಟ್ಟು ಕಳಿಸುವಂಗಿಲ್ಲ. ಅವನಿಗೆ ಏನೇ ಪ್ರಾಬ್ಲಮ್ ಆಗೈತೆ ಅಂತಂದರೂ ಅಲ್ಲೇ ಟ್ರೀಟ್ಮೆಂಟ್ ಸಿಗುತ್ತೆ, ಅಲ್ಲೇ ಮೆಡಿಸನ್ ಸಿಗುತ್ತೆ. ಯಾವುದೇ ಥರದ ಒಂದು ಫೋನ್ ಕಾಲ್ಸ್ ಇಲ್ಲ, ಮತ್ತು ಯಾರು ಕೂಡ ಅವನು ನೋಡೋಕೆ ಹೋಗುವಂಗಿಲ್ಲ, ಮತ್ತು ಯಾವುದೇ ಥರದ ಸೆಲೆಬ್ರೇಷನ್ಸ್ಗೆ ಅವನ್ನ ಕರೆಸ್ಕೊಳ್ಳೋಂಗಿಲ್ಲ. ತೀರಾ ಎಮರ್ಜೆನ್ಸಿ ಯಾರಾದರೂ ತೀರೋಗಿದ್ದಾರೆ, ಅವ್ನು ಬರಲೇಬೇಕಾದಂಥ ಪರಿಸ್ಥಿತಿಗಳಲ್ಲಿ ಬರ್ ಪರಿಸ್ಥಿತಿ ಇರುವಂಥವ್ರು ತೀರೋಗಿದ್ದಾರೆ, ಮತ್ತು ಮನೇಲಿ ಯಾರ್ದಾದ್ರೂ ಶುಭ ಸಮಾರಂಭ ಅಂದರೆ ಮದುವೆ ಗಿದ್ವೆ ಈ ಥರ ಇದ್ದೇ ಬರಲೇಬೇಕು ಅನ್ನುವಂಥದ್ದು ಮಾತ್ರ ದೂರ ದೂರದ ರಿಲೇಷನ್ಸ್ ಮದುವೆಗಳಿಗೂ ಕೂಡ ಯಾವುದಕ್ಕೂ ಕಳಿಸ್ಕೊಡಲ್ಲ. ಮನೆದಕ್ಕೆ ಮಾತ್ರ ಈ ರೀತಿ ಇದೆ ಅನ್ನುವಂಥದ್ದಕ್ಕೆ ಮಾತ್ರ ರಿಕ್ವೆಸ್ಟ್ ಮಾಡಿ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಮುಂಚೆನೇ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಇಲ್ಲಿಂದನೇ ನಾವು ಲೀವೆಲ್ಲ ಕಳಿಸಿ ಎಲ್ಲನೂ ಮಾಡಿ ಎಲ್ಲ ಆದಮೇಲೆ ಕಳಿಸ್ಕೊಡ್ತಾರೆ, ಇಲ್ಲ ಅಂತಂದರೆ ಕಳಿಸ್ಕೊಡಲ್ಲ. ಈಗ ಎಷ್ಟು ಹಬ್ಬ ಮಿಸ್ ಮಾಡ್ಕೊಂಡೋಗುತ್ತಾ, ವರಮಹಾಲಕ್ಷ್ಮಿ ಹಬ್ಬಕ್ಕೂ ಬಂದಿಲ್ಲ ಅವನು. ಅವನು ಆಲ್ರೆಡಿ ಹೋಗಿ ಟೂ ಮಂತ್ಸ್ ಮೇಲಾಗೋಯ್ತು, two two and half months ಆಯಿತು ಅಂತ ಅನ್ಕೋತೀನಿ ಅವನು ಹೋಗಿ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಇಲ್ಲ, ಗೌರಿ ಗಣೇಶ ಹಬ್ಬಕ್ಕೂ ಕಳಿಸ್ಕೊಟ್ಟಿಲ್ಲ. ಇನ್ನು ಈ ಮಂತು ಕೂಡ ಕಂಪ್ಲೀಟಾಗಿ ಬರಲ್ಲ. ಅವನೇನೇ ಇದ್ದರೂ ಮೇ ಬಿ ದೀಪಾವಳಿ ಫೆಸ್ಟಿವಲ್ ಸಿಗುತ್ತೆ ಅಂತ ಅನ್ಕೋತೀನಿ ವೆಕೇಷನು. ಅವರು ವೆಕೇಷನ್ ಇಟ್ಟಿರ್ತಾರೆ. ಈಗ ದಸರಾ ಹಾಲಿಡೇಗೂ ಕಳಿಸಲ್ಲ, ದಸರಾ ಹಾಲಿಡೇ ಕೂಡ ಇಲ್ಲ ಅಲ್ಲಿ ಮಂಗಳೂರಲ್ಲಿ, ದಸರಾ ಹಾಲಿಡೇಗೂ ಕೂಡ ಕಳಿಸಲ್ಲ. ಒಂದು ತ್ರೀ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಅವನಿಗೆ ವೆಕೆ ವೆಕೇಷನ್ ಸಿಗುತ್ತೆ. ಆ ವೆಕೇಷನ್ ಮಾತ್ರ ಸಿ ಬರೋದು. ಆ ವೆಕೇಷನ್ ಬಂದಾಗ ಯಾವುದಾದ್ರೂ ಹಬ್ಬ ಇದ್ದರೆ ಹಬ್ಬದ ಸೆಲೆಬ್ರೇಷನ್, ಇಲ್ಲ ಅಂತಂದರೆ ಅದು ಕೂಡ ಇಲ್ಲ. ಆ ರೀತಿಯಲ್ಲಿ ಹಾಸ್ಟೆಲ್ಲ ಒಂದು ವಾತಾವರಣ ಇರೋದು. ಹಂಗಾಗಿ ಪೂಜೆ ಗೀಜೆ ನಾವೇನೇ ಮಾಡಿಸ್ತೀವಿ ಅಂತ ಅಂದರೂ ಅವ್ನು ಬಂದಾಗಲೇ ಮುಗಿಸ್ಕೋಬೇಕು, ಅವನು ಹೋಗುವಷ್ಟರಲ್ಲೇ ಮುಗಿಸಿ ಅವನನ್ನು ಕಳಿಸ್ಕೊಡ್ಬೇಕು. ಹಾಗಾಗಿ ಯಾವುದೇ ಥರದ ಹೋಮ ಪೂಜೆ ಅವನ ಇದೇನೂ ಮಾಡಿಸ್ತಾಯಿಲ್ಲ ಅಂತ ಹೇಳಿದ್ದೆ. ಈಗ ನಿನ್ನೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದಕ್ಕೆ ಆ ವಿಡಿಯೋ ನೋಡಿ ನೋಡಿರೋರು ಯಾರೋ ಮೆಸೇಜ್ ಹಾಕಿದರು. ನನಗೆ ಫನ್ನಿ ಅನ್ನಿಸ್ಬಿಡ್ತು, ನಗು ಬಂತು. ಅಟ್ ಅ ಟೈಮ್ ಅವರು ಅದನ್ನು ಡಿಲೀಟ್ ಕೂಡ ಮಾಡಾಕ್ಬಿಟ್ರು, ಯಾಕೆ ಅಂತ ಗೊತ್ತಾಗಲಿಲ್ಲ. ಅಲ್ಲೇ ಆನ್ಸರ್ ಮಾಡೋಣ ಅಂದ್ಕೊಂಡೆ. ನಾನು ಮಾಮೂಲಿ ಸ್ಕ್ರೀನ್ನ ಡಿಸ್ಪ್ಲೇಲಿ ಬರುತ್ತಲ್ಲ, ಅಲ್ಲಿ ಮೆಸೇಜ್ ನೋಡಿದೆ ಆಯಿತಾ. ಯೂಟ್ಯೂಬಿಗೆ ಹೋಗಿ ಕಮೆಂಟ್ನ ಓಪನ್ ಮಾಡಿ ನೋಡಲಿಲ್ಲ, ಡಿಸ್ಪ್ಲೇನಲ್ಲಿ ಓಪನ್ ಮಾಡಿದ ತಕ್ಷಣವೇ ಮೆಸೇಜಸ್ಗಳು ಬರುತ್ತಲ್ಲ ಅದರಲ್ಲಿ ನೋಡಿದೆ. ಯೂಟ್ಯೂಬಿಗೆ ಹೋಗಿ ಅದಕ್ಕೆ ರಿಪ್ಲೈ ಮಾಡೋಣ ಅನ್ನೋಷ್ಟರಲ್ಲಿ delete remove sorry comment remove ಆಗಿಬಿಟ್ಟಿದೆ. ಅವರೇ ಮೇ ಬಿ ಡಿಲೀಟ್ ಮಾಡಿಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಅವರೇನಪ್ಪ ಕೇಳಿದರು ಅಂತ ಅಂದರೆ, ಹಾಸ್ಟೆಲಲ್ಲಿರೋ ಮಗ ನಿಮ್ಮ ಮಗನೇನಾ, ಹಾಸ್ಟೆಲಲ್ಲಿರೋ ಮಗ ನಿಮ್ಮ ಮಗನೇನಾ ಇಲ್ಲ ಅಂತಂದರೆ ಅದ್ರ ಅರ್ಥ ಕೂಡ ನಾನೇ ಹೇಳ್ತೀನಿ. ಹೌದು, ನನ್ನನ್ನು ನನ್ನ ಹಸ್ಬೆಂಡ್ನ ನೋಡೋ ಒಂದಿಷ್ಟು ಜನಕ್ಕೆ ನಾನು ಇನ್ನೊಂದು ಸಾರಿ ಅದ್ರ ಬಗ್ಗೆ ವೀಡಿಯೋನ ಮಾಡ್ತೀನಿ. ಬಟ್ ಈಗ ಅರ್ಜೆಂಟಾಗಿ ಇರಲಿ ಅಂತ ಹೇಳಿ ಇಷ್ಟು ಡೀಟೇಲ್ಸ್ನ ಕೊಡ್ತಾಯಿದ್ದೀನಿ ನಾನು. ನನ್ನನ್ನು ನನ್ನ ಹಸ್ಬೆಂಡ್ನ ನೋಡ್ದು ನೋಡಿದಂಥವ್ರು ಬಂದೇ ಬರುತ್ತೆ, ಅದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ ನಾವು. ಆ ಒಂದು ಕುತೂಹಲ ಬಂದೇ ಬರುತ್ತೆ ಜನಗಳಿಗೆ, ಆ ಒಂದು ಪ್ರಶ್ನೆ ಮೂಡೇ ಮೂಡುತ್ತೆ. ನನ್ನನ್ನು ನನ್ನ ಹಸ್ಬೆಂಡ್ನ ನೋಡಿದವರು ಹಿಂಗೆ ಅಂದ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಅದನ್ನು ತಪ್ಪು ಅಂತ ನಾವು ಹೇಳೋಕ್ಕೂ ಆಗಲ್ಲ. ಸೀರಿಯಸ್ಲಿ ನೋಡಿದವರು ಎಲ್ಲರೂ ಅಂದ್ಕೊಳ್ಳೋದು, ಆಲ್ಮೋಸ್ಟ್ ಎಲ್ಲರೂ ಅಂದ್ಕೊಳ್ಳೋದು, ಹಂಡ್ರೆಡಲ್ಲಿ ನೈಂಟಿ ಪರ್ಸೆಂಟ್ ಜನ ಹಂಗೇ ಅನ್ಕೋತಾರೆ. ನನ್ನ ಹಸ್ಬೆಂಡ್ಗೆ ನಾನು ಸೆಕೆಂಡ್ ವೈಫಾ, ಎರಡನೇ ಮದುವೆನ, ಆ್ಯಂಡ್ ಹಾಸ್ಟೆಲಲ್ಲಿರೋ ಮಗ ಆ್ಯಂಡ್ ದೊಡ್ಡ ಮಗಳು, ಈ ರೀತಿ ಎಲ್ಲ ಮಾತಾಡಿದಾಗ ಅವರೆಲ್ಲ ಹಿರಿಯ ಹೆಂಡತಿ ಮಕ್ಕಳ, ಇಷ್ಟೆಲ್ಲ ಕಾಮನ್ ಕ್ವಶನ್ಸ್ಗಳು ಬಂದೇ ಬರ್ತವೆ. ಅದಕ್ಕೋಸ್ಕರ ಇವಾಗ ಸೀರಿಯಸ್ಸಾಗಿ ಹೇಳೋಣ ಅಂತ ಹೇಳಿ ಬಂದೆ. ಅದನ್ನೆಲ್ಲ ನಮ್ಮ ಒಂದು ಮ್ಯಾರೇಜ್ ಸ್ಟೋರಿನ ಒಂದು ಸಾರಿ ಕಂಪ್ಲೀಟಾಗಿ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಅದು ನನ್ನ ಪಕ್ಕದಲ್ಲಿ ನನ್ನ ಹಸ್ಬೆಂಡನ್ನ ಕೂರಿಸ್ಕೊಂಡೇ ಮಾಡ್ತೀನಿ, ನಾನೊಬ್ಬಳೇ ಮಾಡಲ್ಲ. ಹಸ್ಬೆಂಡನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ನಮ್ಮ ಮದುವೆ ಯಾವ ರೀತಿಯಲ್ಲಿ ಆಯಿತು, ಯಾವ ಸಂದರ್ಭದಲ್ಲಿ ಆಯಿತು, ಮದುವೆಗೆ ಕಾರಣವಾದಂಥ ಕಾರಣಕರ್ತರೆಲ್ಲ ಹೆಂಗೆ ಯಾರು, ಎಷ್ಟೆಲ್ಲ ಜನ ಸೇರಿ ಸರ್ಕಸ್ ಎಲ್ಲ ಮಾಡಿ ನಮ್ಮ ಮದುವೆನ ನೆರವೇರಿಸ್ಕೊಟ್ರು, ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಆಬ್ವಿಯಸ್ಲಿ ಖಂಡಿತವಾಗ್ಲೂ ನಾನು ಕೂಡ ಇಲ್ಲ ಅಂತ ಹೇಳಲ್ಲ. ನನಗೂ ನನ್ನ ಹಸ್ಬೆಂಡ್ಗೂ ಕೂಡ ಏಜ್ ಡಿಫ್ರೆನ್ಸ್ ತುಂಬ ಅಂದರೆ ತುಂಬಾ ಇದೆ, ಆಯಿತಾ? ಏಜ್ ಡಿಫ್ರೆನ್ಸ್ ಖಂಡಿತವಾಗ್ಲೂ ಇದೆ, ಅದನ್ನಿಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳೋದಕ್ಕಾಗೋದಿಲ್ಲ. ಹಾಗಂತ ಹೇಳಿ ನನ್ನ ಯಜಮಾನ್ರಿಗೆ ನಾನು ಎರಡನೇ ಹೆಂಡ್ತಿ ಅಲ್ಲ, ಸೆಕೆಂಡ್ ವೈಫ್ ಅಲ್ಲ, ಓಕೆನಾ? ಇಷ್ಟನ್ನು ಮಾತ್ರ ಈಗ ಸದ್ಯಕ್ಕೆ ತಿಳಿಸೋದಕ್ಕೆ ಸಾಧ್ಯ ನಾನು. ನನ್ನ ಹಸ್ಬೆಂಡ್ಗೆ ನಾನು ಒಬ್ಬಳೇ ಹೆಂಡ್ತಿ, ಏಕೈಕ ಹೆಂಡ್ತಿ, ಓಕೆನಾ? ಅವ್ರಿಗೆ ಏಜ್ ಆಗಿದೆ ಅಂತ ಹೇಳಿ ಅವ್ರಿಗೊಂದು ಮದುವೆ ಆಗಿದೆ, ಅವ್ರಿಗೆ ಮದುವೆ ಆಗಿ ಮಕ್ಕಳಾಗಿದ್ದಾವೆ, ನಾನು ಎರಡನೇ ಮದುವೆ ಆಗಿದ್ದೀನಿ. ಈಗ ನನ್ನ ಜೊತೆ ಇರೋ ಒಂದು ಚಿಕ್ಕ ಮೋಟು ಯಾವಾಗಲೂ ವೀಡಿಯೋದಲ್ಲಿ ಓಡಾಡ್ಕೊಂಡು ಇರುತ್ತಲ್ಲ, ಅದೊಂದು ಅದೊಂದು ನನ್ನ ಮಗು, ಅದಕ್ಕೆ ನಾನು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ ಅನ್ನೋ ಕಾರಣ ಖಂಡಿತವಾಗ್ಲೂ ಅಲ್ಲ ಮ್ಯಾಮ್, ಓಕೆನಾ? ಇದಿಷ್ಟನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಲೇಬೇಕಾಗಿತ್ತು. ಹಂಗಾಗಿ ತುಂಬ ಜನದ ಪ್ರಶ್ನೆ ಆಗಿತ್ತು, ತುಂಬ ಜನದ ಕುತೂಹಲ ಆಗಿತ್ತು. ಇದ್ರಲ್ಲಿ ಮಾತ್ರ ಅಲ್ಲ, ಇನ್ಸ್ಟಾದಲ್ಲಂತೂ ಯಪ್ಪ ಡೈಲಿ ಇದೇ ತಲೆ ತಿಂತಿರ್ತಾರೆ. ಇಲ್ಲ, ಸೆಕೆಂಡ್ ವೈಫ್ ಅಲ್ಲ, ಎರಡನೇ ಹೆಂಡ್ತಿ ಅಲ್ಲ, ನಾನೊಬ್ಬಳೇ ಹೆಂಡ್ತಿ, ಏಕೈಕ ಒನ್ ಆ್ಯಂಡ್ ಓನ್ಲಿ ಶೀಲಾ, ಅವಳೊಬ್ಬಳೇ ರಮೇಶ್ ಅವ್ರ ಹೆಂಡ್ತಿ. ಆ್ಯಂಡ್ ನನ್ನ ಹಾಸ್ಟೆಲಲ್ಲಿರುವಂಥ ಮಗ ನನ್ನ ಮಗ, ನನ್ನ ಸ್ವಂತ ಮಗ, ಒಂಬತ್ತು ತಿಂಗಳು ನನ್ನ ಹೊಟ್ಟೆನಲ್ಲಿ ನಾನು ಒತ್ತು ಎತ್ತು ಸಾಕಿ ಸಲುವಿದಂಥ ನನ್ನ ಮಗ ಹಾಸ್ಟೆಲ್ಗೆ ಹಾಕಿರೋದು. ಹಿರಿಯ ಹೆಂಡತಿ ಮಗನ ಖಂಡಿತವಾಗ್ಲೂ ಹಾಕಿಲ್ಲ.
ನಿಜವಾಗ್ಲೂ ನನಗೆ ಅದನ್ನು ನೋಡಿದ ತಕ್ಷಣ ಅಲ್ಲ ಹಾಕಿದ್ದಾರೆ, ಅದಕ್ಕೆ ನಾನು ರಿಪ್ಲೈ ಮಾಡೋಣ ಅನ್ನೋಷ್ಟ್ರಲ್ಲಿ ಡಿಲೀಟ್ ಆಗಿಬಿಟ್ಟಿದೆ. ಯಾಕೆ ಅಂತ ಗೊತ್ತಾಗಲಿಲ್ಲ. ಅದು ಅವರೊಬ್ಬರು ಕ್ವಶನ್ ಅಲ್ಲ, ಅದು ತಪ್ಪು ಅಂತಲೂ ಹೇಳಲ್ಲ, ನೋಡಿದಂಥ ಪ್ರತಿಯೊಬ್ಬರು ಮನಸ್ಸಿನಲ್ಲೂ ಮೂಡುವಂಥದ್ದೇ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಹೇಳ್ಬಿಡ್ಬೇಕು ವಿಷಯನ, ಇಷ್ಟನ್ನಾದರೂ ಮುಟ್ಟಿಸ್ಬೇಕು ಜನಕ್ಕೆ ಅಂತ ಅನ್ನಿಸ್ತು. ಹಂಗಾಗಿ ಅಷ್ಟು ಇದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಯಜಮಾನ್ರಿಗೂ ನನಗೂ ಏಜ್ ಡಿಫ್ರೆನ್ಸ್ ಇದೆ. ಬಟ್ ನನ್ನ ಯಜಮಾನ್ರಿಗೆ ಮದುವೆ ಆಗಿ ಮಕ್ಕಳಾಗಿ ಅದನ್ನ ಅವ್ರು ತೀರೋಗೋ ಓಡೋಗೋ, ನಾನು ಮದುವೆ ಆಗಿಲ್ಲ, ನಾನೊಬ್ಬಳೇ ಹೆಂಡ್ತಿ ಇರೋದು, ಏಕೈಕ ಒನ್ ಆ್ಯಂಡ್ ಓನ್ಲಿ ಹೆಂಡ್ತಿ ನಾನೇನು. ಓಕೆನಾ? ಅರ್ಥ ಆಯಿತು ಅಂತ ಅನ್ಕೋತೀನಿ. ಇನ್ನೇನು ಹೇಳೋದು, ಇವಾಗ ಶಾಪಿಂಗ್ ಕಡೆಗೆ ಹೋಗೋಣ ಆಯಿತಾ? ಸಾಕು ಇಷ್ಟು. ಹೇಳಿದ್ನಲ್ಲ ಆಗಲೇ, ಮ್ಯಾರೇಜ್ ಸ್ಟೋರಿನ ನನ್ನ ಹಸ್ಬೆಂಡ್ ಪಕ್ಕದಲ್ಲೇ ಕೂರಿಸ್ಕೊಂಡು ಹೇಳ್ತೀನಿ. ಯಾವ ರೀತಿನಲ್ಲಿ ಮದುವೆ ಆಯಿತು, ಮದುವೆ ಆಗೋದಕ್ಕೆ ಕಾರಣ ಏನು, ಉದ್ದೇಶ ಏನು, ಯಾರ್ಯಾರೆಲ್ಲ ಸೇರಿಕೊಂಡು ನಮ್ಮ ಮದುವೆನ ಮಾಡಿದ್ರು, ಯಾರ್ಯಾರೆಲ್ಲ ಸೇರಿಕೊಂಡು ಮದುವೆ ಮಾಡೋದಕ್ಕೆ ಪ್ರಯತ್ನ ಪಟ್ಟು ಪಾಪ ಮಾಡಿದ್ರು, ಅದರಿಂದಿದ್ನ ಉದ್ದೇಶ ಏನು, ಏನಕ್ಕೋಸ್ಕರ ಈ ಮದುವೆನ ಮಾಡಿದ್ರು, ನನ್ನ ಹಸ್ಬೆಂಡ್ ಅಷ್ಟೊಂದು ವೆಯ್ಟ್ ಮಾಡಿಸಿ ಏಜ್ ಡಿಫ್ರೆನ್ಸ್ ಇಷ್ಟೊಂದಿದೆ ಅಂತ ಗೊತ್ತಿದ್ದು ಮಕ್ಕಳು ನೋವಾಗುತ್ತೆ ನೆನೆಸ್ಕೊಂಡ್ರೆ ಮಕ್ಕಳು ಅನ್ನೋದು ಬೇಡ, ಮಗಳು ಅನ್ನೋದು ಬೇಡ, ಅಟ್ಲೀಸ್ಟ್ ಒಂದು ಹೆಣ್ಮಗಳು, ನಮ್ಮ ರಿಲೇಷನ್ ಅನ್ನೋದು ಬಿಡಿ ಒಂದು ಕಡೆಗೆ, ಅಟ್ಲೀಸ್ಟ್ ಒಂದು ಹೆಣ್ಮಗಳು ಅನ್ನೋದನ್ನು ಕೂಡ ಮನ್ಸಿಗೆ ತಗೊಳ್ದೆ ತಮ್ಮ ಸ್ವಾರ್ಥಕ್ಕೋಸ್ಕರ, ಸ್ವಾರ್ಥಗಳಿಗೋಸ್ಕರ, ತಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ, ತಮ್ಮ ಮಕ್ಕಳ ಒಂದು ಏಳಿಗೆಗೋಸ್ಕರ, ಅವರ ಮಕ್ಕಳ ಸ್ವಾರ್ಥನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಇನ್ನೊಬ್ಬರು ಮನೆ ಹೆಣ್ಮಕ್ಳ ಜೀವನನ ಹೆಂಗೆಲ್ಲ ಹಾಳು ಮಾಡೋದಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ಟರು, ಅದನ್ನೆಲ್ಲ ನಾನು ನನ್ನ ಹಸ್ಬೆಂಡ್ ಪಕ್ಕದಲ್ಲೇ ಕೂರಿಸ್ಕೊಂಡು ನಿಮಗೆ ನಮ್ಮ ಮ್ಯಾರೇಜ್ ಸ್ಟೋರಿನ ಹೇಳ್ತೀನಿ. ತೀರಾ ಎಳಿಯೋಕ್ಕೆ ಹೋಗೋದು ಬೇಡ. ಅದನ್ನೆಲ್ಲ ಮಾತಾಡಿದ್ರೆ ನನ್ನ ತುಂಬ ಅಂದರೆ ತುಂಬಾ ನೋವು ಒಳಗಡೆಯಿಂದ ಹೊರಗಡೆ ಬಂದ್ಬಿಡುತ್ತೆ. ಸಾಕು, ಇಷ್ಟೇ. ಇಷ್ಟನ್ನು ಕ್ಲಾರಿಫೈ ಮಾಡಬೇಕಾಗಿತ್ತು ಸದ್ಯಕ್ಕೆ ಜನಗಳಿಗೆ. ನನ್ನ ನಮ್ಮ ಯಜಮಾನ್ರಿಗೆ ನಾನೊಬ್ಬಳೇ ಹೆಂಡ್ತಿ, ಅವ್ರಿಗೆ ಏಜ್ ಆದಮೇಲೆ ಮದುವೆ ಆಗಿದೆ. ಯಾಕೆ ಅವ್ರಿಗೆ ಅಷ್ಟೊಂದು ಏಜ್ ಆದ ಅದು ಯಾಕೆ ಅವ್ರಿಗೆ ಅಷ್ಟೊಂದು ಏಜ್ ಆದಮೇಲೆ ಮದುವೆ ಆಯಿತು? ಅಷ್ಟೊಂದು ಏಜ್ ಆಗೋ ತನಕ ಅವ್ರು ಮದುವೆ ಆಗದೆ ಏನು ಮಾಡ್ತಿದ್ರು? ಅವ್ರ ಮನೇಲಿ ಯಾರೂ ಏನಕ್ಕೆ ಮದುವೆ ಮಾಡಿರಲಿಲ್ಲ? ಅವ್ರ ಅಪ್ಪ ಅಮ್ಮ ಏನು ಮಾಡ್ತಿದ್ರು? ಅವ್ರ ಅಪ್ಪ ಅಮ್ಮ ಇರಲಿಲ್ವಾ? ಪ್ರತಿಯೊಂದನ್ನು ಕಡ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಷ್ಟೊಂದು ವಯಸ್ಸಾಗೋ ತನಕ ಇಷ್ಟೊಂದು ಚಿಕ್ಕ ಹುಡುಗಿನ ಮದುವೆ ಮಾಡಿಕೊಂಡ್ರು, ಮದುವೆ ಆಗೋದಕ್ಕೆ ಕಾರಣ ಏನು, ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಹೇಳ್ಬೇಕಾಗಿತ್ತು, ಇಷ್ಟು ಹೇಳಿದೆ. ನನ್ನ ಮಗ ನನ್ನ ಮಗನೇ, ನನ್ನ ಸ್ವಂತ ಮಗನೇ, ನಾನು ಎತ್ತಿರೋ ಮಗನೇ, ಹಸ್ಬೆಂಡ್ಗೆ ನಾನೊಬ್ಬಳೇ ಹೆಂಡ್ತಿ. ಓಕೆ, ಈಗ ಹಸ್ಬೆಂಡ್ ತಂದಿರೋ ಶಾಪಿಂಗ್ ಬಗ್ಗೆ ತೋರಿಸ್ತೀನಿ ಫ್ರೆಂಡ್ಸ್.
ನೋಡಿ, ಇಷ್ಟನ್ನ ತಗೊಂಡು ಬಂದವ್ರೆ. ಇದ್ರಲ್ಲಿ ತಂದಿರೋದು ಎಷ್ಟು ಅವಶ್ಯಕ, ಎಷ್ಟು ಅವಶ್ಯಕವಲ್ಲ, ಮನೆಗೆ ಏನು ಬೇಕಿತ್ತು, ಏನು ಬೇಡವಾಗಿತ್ತು ಅನ್ನೋದನ್ನು ನಾನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಮೇನಾಗಿ ಹೇಳಬೇಕು ಅಂತಂದರೆ ಇದರಲ್ಲಿ ಇರೋದೆಲ್ಲ ಬಂದು ತೋರಣಗಳು. ಡೋರ್ಗೆ ತೋರಣಗಳಾಕ್ತಾರಲ್ಲ, ದೇವ್ರ ಮನೆ ಬಾಗ್ಲಿಗಾಗಿರ್ಬೋದು, ಮೇನ್ ಡೋರಿಗಾಗಿರ್ಬೋದು, ತೋರಣಗಳಾಕ್ತಾರಲ್ಲ, ತೋರಣಗಳು. ಓಕೆನಾ? ಇವಾಗ ಒಂದೊಂದೇ ತೋರಿಸ್ಕೊಡ್ತೀನಿ. ಫಸ್ಟು ಯಾವ್ಯಾವ್ದನ್ನೆಲ್ಲ ತೊಗೊಬಂದವ್ರೆ ಅಂತ. ನಾನು ಹೋಗಿರಲಿಲ್ಲ ನಿನ್ನೆ. ನನಗೆ ನೆನೆ ತೊಗೊಬಂದಿರೋದು ಇದು. ನಿನ್ನೆ ನನಗೆ ತುಂಬ ಅಂದರೆ ತುಂಬಾ ಹುಷಾರಿರಲಿಲ್ಲ. ನಿನ್ನೆ ಬಂದು ಗುರುವಾರ ಆಗಿರುತ್ತೆ, ರಾಯರ ವಾರ. ಅದನ್ನು ನಾನು ರಾತ್ರಿ ಒಂಬತ್ತುವರೆನಲ್ಲಿ ಮನೆಯಲ್ಲಿ ಪೂಜೆ ಮಾಡಿದ್ದು. ಯಾಕೋ ತುಂಬ ಅಂದರೆ ತುಂಬಾ ಟಯರ್ಡಾದಂಗೆ ಆಗ್ಬಿಟ್ಟಿತ್ತು. ಏನಾಗ್ತಾಯಿದೆ, ಮೊನ್ನೆ ನೈಟು ಹಂಗೆ ಆಗಿಬಿಟ್ಟಿತ್ತು, ನಿನ್ನೆ ಕೂಡ ಹಂಗೆ ಆಗಿಬಿಟ್ಟಿತ್ತು. ಹಂಗೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದರು, ಬೇಡ ಅಂತೇಳಿ ಮನೆಗೆ ಟ್ಯಾಬ್ಲೆಟ್ ತರಿಸ್ಕೊಂಡು ನುಂಕು ಮಲ್ ನನ್ನ ಮಗನ ಎಕ್ಸಾಮ್ ಇದೆ, ಅವನು ನೈನಿಗೆ ಹೋದರೆ ಟ್ವೆಲ್ ತರ್ಟಿಗೆ ಬರ್ತಾನೆ. ಅವನನ್ನು ಕಳಿಸ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಟ್ಯಾಬ್ಲೆಟ್ ನುಂಗ್ಬಿಟ್ಟು ಮಲ್ಕೊಂಡವಳು ಮಧ್ಯಾಹ್ನ ಮೂರು ಗಂಟೆ ತನಕ ಎದ್ದೇಳೋಕ್ಕಾಗಿಲ್ಲ, ಅಷ್ಟು ಆಗ್ತಿರ್ಲಿಲ್ಲ. ಅದಾದಮೇಲೆ ಎದ್ದು ಸ್ವಲ್ಪ ರೆಸ್ಟ್, ಮತ್ತೆ ಕೂತ್ಕೊಂಡು ರೆಸ್ಟ್ ಮಾಡಿ ಊಟ ಗೀಟ ಮಾಡಿ ನಾ ಕೆಲಸ ಮುಗಿಸಿ ತಿಂಡಿ ತಿನ್ನುವಷ್ಟರಲ್ಲಿ, ಸಾರಿ, ನಾ ಪೂಜೆ ಮಾಡುವಷ್ಟರಲ್ಲಿ ರಾತ್ರಿ ನೈನ್ ನೈನ್ ತರ್ಟಿ ಈ ಥರ ಆಗೋಯ್ತು. ಹಂಗಾಗಿ ಕರೆದ್ರು ಹೊರಗಡೆಗೆ, ನನಗೆ ಎದ್ದೇಳೋಕ್ಕೆ ಆಗ್ತಿಲ್ಲ, ನನಗೆ ಹೇಳೋಕ್ಕಾಗಲ್ಲ, ನಾನು ಬರಲ್ಲ ಅಂತ ಹೇಳ್ದೆ. ಹಂಗಾಗಿ ಅವರು ಒಬ್ಬರೇ ಹೋಗಿ ತೊಗೊಬಂದವ್ರೆ. ಅವ್ರಿಗೇನು ಗೊತ್ತಾ, ಅವ್ರಿಗೇನಾದರೂ ತರಬೇಕು ಅಂತ ಅನ್ನಿಸ್ದಾಗ ಅವ್ರಿಗೆ ಮನಸ್ಸು ತರಬೇಕು ಅಂತ ಇಷ್ಟ ಆದ ತಕ್ಷಣ ಹೋಗ್ಬಿಟ್ಟು ತಂದುಬಿಡ್ಬೇಕು. ಇಲ್ಲ ಅಂತಂದರೆ ಇವತ್ತು ಬೇಡ ಬಿಡು ಅಂತ ಅಂದ್ಬಿಟ್ಟು ನಾಳೆ ನೋಡೋಣ ಅಂತಂದ್ರೆ ಆಲೇ ಮನ್ಸು ಡೈವರ್ಟ್ ಆಗಿಬಿಟ್ಟಿರುತ್ತೆ ಇನ್ನೊಂದು ಕಡೆಗೆ. ಅವ್ರು ಅವ್ರ ಆಮೇಲಿಂದ ಅವರು ಹೋಗೋಣ ಬಿಡು, ತರೋಣ ಬಿಡು, ತಂದ್ರೈತೆ ಬಿಡು, ಇದೇ ರೀತಿ ಸ್ಕ್ರೀನ್ ಬಟ್ಟೆದು ಅದೇ ಅದೇನೇ ಗೋಳಾಗಿದ್ದು. ಸ್ಕ್ರೀನ್ ಬಟ್ಟೆದೂ ಅವತ್ತು ಸೋಮವಾರ ನಾವು ಪೂಜೆ ಎಲ್ಲ ಮುಗಿಸಿ ನಿದ್ದೆ ಮಲ್ಕೋತೀನಿ ನಂಗೆ ಆಯ್ತಲ್ಲ ಅಂತೇಳಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಮಲ್ಕೋತೀನಿ ಅಂತೇಳಿ ಮಲ್ಕೊಂಡಿನಿ. ಮಲ್ಗಿರೋಳ್ನ ಆಗಷ್ಟೇ ಪಾ ಮಾತಾಡಿದ್ದೀವಿ, ಸ್ಕ್ರೀನ್ ಯಾವಾಗ ತರೋದ ಅಂತ, ಇನ್ನೊಂದು ಟು ಫೋರ್ ಟೂ ತ್ರೀ ಡೇಸಲ್ಲಿ ಹೋಗ್ಬಿಟ್ಟು ತಗೊಬರೋದ ಅಂತ ಕೇಳಿದ್ದೀನಿ. ನೋಡಿದ್ರಾಯ್ತು ಬಿಡು, ಹೋಗಿ ಮಲ್ಕೋಗು ಅಂತ ಹೇಳೋರೆ. ಹೋಗಿ ಮಲ್ಕೊಂಡಿದ್ದೀನಿ. ಮಲ್ಕೊಂಡು ಹತ್ತು ನಿಮಿಷ ಆಗಿಲ್ಲ, ಅಲ್ಲೇ ಬಂದು ಎಬ್ಬಿಸ್ತವ್ರೆ, ಬಾ ಸ್ಕ್ರೀನ್ ತಗೊಬರೋಣ ಅಂತ. ಇದೇ ಪ್ರಾಬ್ಲಮ್ ಅವ್ರದ್ದು. ಅವ್ರಿಗೇನಾದರೂ ತರಬೇಕು ಅಂತ ಅನ್ನಿಸ್ದಾಗ ಹೋಗಿ ತಗೊಬಂದ್ಬಿಡ್ಬೇಕು, ಇಲ್ಲ ಅವರೇ ಆದರೂ ಹೋಗಿ ತಗೊಬಂದ್ಬಿಡ್ತಾರೆ. ಅದು ಬಿಟ್ಟು ನಾನು ಅದಕ್ಕೆ ಅವ್ರು ಹೇಳಿದ ತಕ್ಷಣ ಹೋಗ್ಬಿಟ್ಟು ತಗೊಬಂದ್ಬಿಡ್ತೀನಿ. ಇಲ್ಲ ಅಂತಂದರೆ ನಾಳೆ ಹೋಗೋಣ ಬಿಡಿ ಅಂತ ನಾನು ಹೇಳ್ಬಿಟ್ಟು ನಾಳೆಗೇನಾದರೂ ಕೇಳಿದ್ರೆ ಹೋದ್ರಾಯ್ತು ಬಿಡು, ತಂದ್ರಾಯ್ತು ಬಿಡು, ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡು ಕಾಲ ತಳ್ಬಿಡ್ತಾರೆ. ಅದಕ್ಕೆ ಅವ್ರು ಕರೆದ ತಕ್ಷಣ ಹೋಗ್ಬಿಡ್ತೀನಿ, ಇಲ್ಲ ಅಂತಂದರೆ ನೀವೇ ಹೋಗಿ ತಗೊಬಂದ್ಬಿಡಿ ಅಂತ ಹೇಳ್ಬಿಡ್ತೀನಿ. ಚೆನ್ನಾಗಿರೋದಂತೂ ಸೆಲೆಕ್ಷನ್ ಅಂತೂ ಚೆನ್ನಾಗಿ ಮಾಡ್ತಾರೆ, ಅದರಲ್ಲಿ ಎರಡೊಂದು ಮಾತಿಲ್ಲ. ನನ್ನ ಒಂದು ಡ್ರೆಸ್ಗಳು ಸ್ಯಾರಿಗಳೆಲ್ಲ ತೋರಿಸಿದ್ದೀನಿ, ಅವ್ರು ನನಗೆ ಸರ್ಪ್ರೈಸಾಗಿ ತಂದು ಕೊಟ್ಟಿರೋಂಥದ್ದೆಲ್ಲನೂ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ, ಎರಡೊಂದು ಮಾತಿಲ್ಲ. ಬಟ್ ನನಗಿಷ್ಟ ಆಗಿರೋದನ್ನ ನಾನು ತೊಗೋಬೇಕು ಅಂತ ಹೇಳಿ ಜೊತೇಲಿ ಹೋಯ್ತೀನಿ ಅಷ್ಟೇ. ಹಾಗಾಗಿ ನೆನ್ನೆ ಕರೆದ್ರು ನನಗೆ ಬರೋಕ್ಕಾಗ ಹೇಳೋಕ್ಕೂ ಆಗ್ತಾ ಇರ್ ಆಗ್ತಾ ಇರಲಿಲ್ಲ ಅಂತ ಪರಿಸ್ಥಿತಿ. ಹಂಗಾಗಿ ನೀವೇ ಹೋಗಿ ತೊಗೊಬನ್ನಿ ಅಂತ ಅಂದೆ. ತೊಗೊಬಂದವ್ರೆ, ತೋರಿಸ್ತೀನಿ ನೋಡಿ ಏನೇನೆಲ್ಲ ತೊಗೊಬಂದವ್ರೆ ಅಂತ.
ಟಡಾ, ಕಾಣಿಸ್ತಿದ್ಯಾ? ನನ್ನ ಮಗ ಇಲ್ಲ ಫ್ರೆಂಡ್ಸ್, ನನ್ನ ಮಗ ಇದ್ದಿದ್ದಿದ್ರೆ ಅಲ್ಲಿ ನಿಂತ್ಕೊಂಡು ಮೇಲೆ ಕೆಳಗೆಲ್ಲ ಪೂರ್ತಿ ಅವನೇ ತೋರಿಸ್ತಿದ್ದ. ನೋಡಿ ಚೆನ್ನಾಗಿದೆಯಾ? ಲೋಟಸ್ ರೀತಿನಲ್ಲಿ ಇರುವಂಥ ತೋರಣ ಇದು. ಎರಡು ಬಂದಿದೆ ಇದು, ಮಾಮೂಲಿ ಈ ಕಡೆ ಈ ಕಡೆ ಹಾಕೋದಿಕ್ಕೆ, ಹಿಂಗೆ ಹಾಕೋದಿಕ್ಕೆ, ಓಕೆನಾ? ಆ ಕಡೆ ಈ ಕಡೆ ಹಾಕುವಂಥದ್ದು ಎರಡು ಬಂದಿದೆ, ಎರಡು ಪೀಸ್ ಇದೆ. ಮತ್ತು ಇದು ಹಿಂಗೆ ಹಾಕೋದು. ಕವರ್ ಸ್ವಲ್ಪ ಸೈಡ್ ಚೆನ್ನಾಗಿ ಕಾಣುತ್ತೆ ನೋಡಿ. ಹೆಂಗೆ ಅನಿಸ್ತೈತೆ? ತುಂಬ ಚೆನ್ನಾಗಿ ಕಾಣಿಸ್ತೈತಲ್ವ? ಸೆಲೆಕ್ಷನ್ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿರೋದು ತೊಗೊಬರ್ತಾರೆ. ಪ್ರೈಸು ಅಷ್ಟೇ, ಪ್ರೈಸ್ ಎಲ್ಲ ನೋಡಲ್ಲ ಅವ್ರಿಗೆ, ಅದೆಷ್ಟು ಇದೆಷ್ಟು ಅಂತ ಕೇಳ್ಬಿಟ್ಟು ನೋಡಲ್ಲ, ಅವ್ರಿಗಿಷ್ಟ ಆಗಿದ್ದನ್ನು ತೊಗೊಬಿಡ್ತಾರೆ ಅಷ್ಟೇ. ಬಟ್ ಚೆನ್ನಾಗಿರೋದನ್ನು ಸೆಲೆಕ್ಟ್ ಮಾಡ್ತಾರೆ. ಅದರಲ್ಲಿ ಎರಡೊಂದು ಮಾತೇ ನಾನು ಸೆಲೆಕ್ಟ್ ಮಾಡಿದ್ರಲ್ಲ, ಗೊತ್ತಾಗುತ್ತಲ್ಲ. ನೋಡಿ ಈ ರೀತಿಯಲ್ಲಿ ಬರುತ್ತೆ ತೋರಣ. ಚೆನ್ನಾಗಿದೆಯಾ? ಇದೊಂದು. ಅದಾದಮೇಲೆ ಎಲ್ಲ ಮಿಕ್ಸ್, ನನ್ನ ಮಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟವನೇ ರಾತ್ರಿ ನೋಡ್ದ ಫ್ರೆಂಡ್ಸ್, ಎಲ್ಲನೂ ಕೂಡ ಮಿಕ್ಸ್ ಮಾಡಾಕ್ಬಿಟ್ಟವನೆ. ಇದೇ ಕೆಲಸ ಒಂದು. ಇದನ್ನು ಹೆಂಗೆ ಸೇರಿಸ್ತಾ ಹ್ಞೂ ನೋಡಿ. ಇದಂತೂ ಹೆವಿ ಗ್ರ್ಯಾಂಡಾಗೈತೆ, ತುಂಬ ಚೆನ್ನಾಗೈತೆ. ಫಂಕ್ಷನ್ ಸೆಲೆಬ್ರೇಷನ್ಸ್ಗಳಿಗೆ ಹಾಕೋ ಥರ ನೋಡಿ, ಚೆನ್ನಾಗಿ ಕಾಣಿಸ್ತಿದ್ಯಾ? ಹೆಂಗಿದೆ? ಅದು ಬಂದು ವೈಟು ಮತ್ತು ಪಿಂಕ್ ಆ್ಯಂಡ್ ಗ್ರೀನಲ್ಲಿದೆ ಆ ತೋರಣ. ಈ ತೋರಣ ಬಂದು white and orange and green ಮತ್ತು ಕೆಳಗಡೆ ಗೋಲ್ಡನ್ ಕಲರಲ್ಲಿ ಗಂಟೆ ರೀತಿ ಕೊಟ್ಟಿದ್ದಾರೆ. ಸೌಂಡ್ ಏನು ಮಾಡಲ್ಲ, ಗಂಟೆ ರೀತಿನಲ್ಲಿ ಕೊಟ್ಟಿದ್ದಾರೆ. ಇದೊಂದು ತೋರಣ ಚೆನ್ನಾಗೈತೆ ಅಲ್ವಾ? ನನಗೆ ಇಷ್ಟ ಆಯಿತು, ಅದೂ ಇಷ್ಟ ಆಯಿತು, ಇದು ತಂದಿರೋದೆಲ್ಲನೂ ಇಷ್ಟ ಆಯಿತು, ಇದು ತುಂಬ ಇಷ್ಟ ಆಯಿತು. ಅದಾದಮೇಲೆ ಇನ್ನೂ ಒಂದು ತೊಗೊಬಂದಿದ್ದಾರೆ. ಇದು ಅದಕ್ಕಿಂತ ಚು ತುಂಬ ಚೆನ್ನಾಗೈತೆ, ಅದು ಅದಕ್ಕಿಂತ ತುಂಬ ಗ್ರ್ಯಾಂಡಾಗೈತೆ. ಎಕ್ಸ್ಟ್ರಾ ಇದು ಬೇರೆ ಬಂದೈತೆ ಲೈನ್ಸ್ಗಳು ಇಲ್ಲೆಲ್ಲ, ತೋರಿಸ್ತೀನಿ ನೋಡಿ. ನೋಡಿ ಚೆನ್ನಾಗಿ ಕಾಣಿಸ್ತಿದ್ಯಾ?
ನನ್ನ ಮಗ ಇರಬೇಕಿತ್ತು, ನನ್ನ ಮಗ ಇದ್ದಿದ್ದಿದ್ರೆ ನೀಟಾಗಿ ಹಿಡಿದು ತೋರಿಸ್ತಿದ್ದ. ಇದಕ್ಕೆ ಬಂದಿಲ್ಲ. ಇದಕ್ಕೆ ಇದು ಹೆವಿ ವೆಯ್ಟ್ ಐತೆ, ಅದು ಅಷ್ಟು ತೂಕ ಅನ್ನಿಸ್ತಾ ಇಲ್ಲ, ಇದು ಅಷ್ಟು ತೂಕ ಅನ್ನಿಸ್ತಾ ಇಲ್ಲ. ಇದು ಎಲ್ಲೋ ಫ್ರೆಂಡ್ ಆರೆಂಜ್ ಅಂತ, ಓಕೆನಾ? ಇದು ಎಲ್ಲೋ ಇಲ್ಲಿ ನೋಡಿ, ಇದು ಹೆವಿ ತೂಕ ಅನ್ನಿಸ್ತೈತೆ, ಬಟ್ ಮಧ್ಯದಲ್ಲಿ ಈ ಥರ ಈ ಥರ ಸರ್ಕಲ್ಸ್ ಕೊಟ್ಟಿಲ್ಲ. ಇದು ಹತ್ರಷ್ಟು ವೆಯ್ಟ್ ಇಲ್ಲ, ಅಷ್ಟು ವೆಯ್ಟ್ ಇಲ್ಲ, ಎಕ್ಸ್ಟ್ರಾ ಅಂತೇಳಿ ಈ ರೀತಿನಲ್ಲಿ ಕೊಟ್ಟಿದ್ದಾರೆ. ಓಕೆನಾ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇದೊಂದು ಪೀಸು. ಅದಾದಮೇಲೆ ಇದಂತೂ ಆಸಮ್ ಆಗೈತೆ, ತುಂಬ ಗ್ರ್ಯಾಂಡ್ ಆಗೈತೆ ನೋಡಿ. ಅರ್ಧ ಕವರ್ ಇದೊಂದೇ ಐತೆ, ಅರ್ಧ ಕವರ್ ಇದೊಂದೇನೆ ಐತೆ ನೋಡಿ. ಹಿಂಗೆ ಬರುತ್ತೆ, ಈ ಕಡೆ ಒಂದು, ಈ ಕಡೆ ಒಂದು, ಈ ರೀತಿನಲ್ಲಿ ಬರುತ್ತೆ. ಆ್ಯಂಡ್ ಮಧ್ಯದಲ್ಲಿ ಬೇಕಿದ್ರೆ ಹಿಂಗೆ ತೆಗೆದ್ಬಿಟ್ಟು ಹಾಕೋಬೋದು, ಆಯಿತಾ? ಈ ರೀತಿನಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಎಷ್ಟು ಲೆಂತಿಯಾಗೈತೆ, ಎಷ್ಟು ಚೆಂದ ಮಾಡೋರೆ ನೋಡಿ. ಮತ್ತು ಅದಕ್ಕೆ ಬಟ್ಟೆದು ಹಾಕಿದಾರಲ್ಲ, ಆ ಪೀಸು ಕೂಡ ತುಂಬ ಚೆನ್ನಾಗೈತೆ. ಇಲ್ಲಿ ಇಲ್ಲಿ ಗೋಲ್ಡನ್ ಕಲರ್ ಐತೆ, ಇಲ್ಲಿ ವೈಟ್ ಐತೆ, ಇಲ್ಲಿ ಮರೂನ್ ಐತೆ, ಇಲ್ಲಿ ಮರೂನ್ ಆ್ಯಂಡ್ ವೈಟು ಮಿಕ್ಸಲ್ಲಿ ಐತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ, ತುಂಬ ಗ್ರ್ಯಾಂಡಾಗೈತೆ, ಹೆವಿ ಐತೆ ಇದು. ಇಲ್ಲಿ ಎಷ್ಟೊಂದು ಲೆಂತಿ ಐತೆ ನೋಡಿ. ಓಕೆ, ಇದೊಂದು ಪೀಸು. ಇದು ಇದು ಮಾಮೂಲಿ ಹಾರ ಬರುತ್ತಲ್ಲ, ಹಾರ. ಇವಾಗ ಹೇಳ ಇವಿಷ್ಟರಲ್ಲಿ ಯಾ ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಅವಶ್ಯಕತೆ ಇಲ್ಲ ಅಂತ ಫ್ರೆಂಡ್ಸ್. ನೀವು ನಂಬಲ್ಲ ನಿಜವಾಗ್ಲೂ. ನನ್ನ ಹಸ್ಬೆಂಡು ತಂದಿರೋ ಇಷ್ಟರಲ್ಲಿ ಇವಾಗ ಸದ್ಯದ ಅವಶ್ಯಕತೆ ಇದೊಂದೇನೆ ಇರೋದು. ನಂಬ್ತೀರಾ? ನಂಬಲೇಬೇಕು. ಯಾಕೆ ಅಂತಂದರೆ ಇದೊಂದನ್ನ ಎಲ್ಲಿಗಾದರೂ ಹಾಕ್ಬೋದು. ಹೊರಗಡೆ ದೃಷ್ಟಿ ಗಣಪತಿಯ ಇದನ್ನೇ ಇನ್ನೂ ಒಂದು ಮೂರು ನಾಲ್ಕು ಪೀಸ್ ತಂದಿದ್ದಿದ್ರು ನಡೀತಿತ್ತು. ಇದ್ರ ಅವಶ್ಯಕತೆನೇ ತುಂಬ ಇದ್ದಿದ್ದು. ಯಾಕೆ ಗೊತ್ತಾ? ಒಂದೇ ಒಂದು ಪೀಸ್ ತಂದಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಮಲ್ಲಿಗೆ ಮೊಗ್ಗಿನ ಥರ ಕೊಟ್ಟಿದ್ದಾರೆ. ಗ್ರೀನ್ ಕಲರಲ್ಲಿದೆ, ಆರೆಂಜ್ ಕಲರಲ್ಲಿದೆ, ಗೋಲ್ಡ್ ಕಲರಲ್ಲಿದೆ.
ತುಂಬ ಚೆನ್ನಾಗಿ ಬಂದೈತೆ. ಇಲ್ಲಿ ಇದು ಬಂದು ಮಣಿಗಳು ಫುಲ್ಲು ಕಾಣಿಸ್ತಿದ್ಯಾ? ಮಣಿಗಳು ತುಂಬ ಚೆನ್ನಾಗಿ ಬಂದೈತೆ ಹಾರ. ಇದ್ರ ಅವಶ್ಯಕತೆ ಮೂರ್ನಾಲ್ಕಿತ್ತು. ಯಾ ಹೊರಗಡೆ ದೃಷ್ಟಿ ಗಣಪತಿ ಇದೆಯಲ್ಲ, ಅಲ್ಲಿಗೂ ಕೂಡ ಎರಡಕ್ಕೆ ಹಾಕ್ಬಿಟ್ಟು ಅದು ಅದಕ್ಕೊಂದು ಹಾಕ್ಬೋದಾಗಿತ್ತು. ಮತ್ತು ನಾವು ಏನು ದೇವ್ರ ಮನೆ ಬಾಗ್ಲತ್ರ ಶಿವ ಪಾರ್ವತಿದು ವಿಗ್ರಹನ ಕೆತ್ತಿಸಿದ್ದೀವಿ, ಅದಕ್ಕೊಂದು ಹಾಕ್ಬೋದಿತ್ತು. ಮತ್ತು ದೇವ್ರ ಮನೆ ಒಳಗಡೆ ವಾಲಿಗೆ ಏನು ಗಣಪತಿ, ಸರಸ್ವತಿ ಮತ್ತು ಲಕ್ಷ್ಮೀದು ಐಡಲ್ನ ತ ಫಿಟ್ ಮಾಡಿಸಿದ್ದೀವಿ, ಅದಕ್ಕೂ ಹಾಕ್ಬೋದಾಗಿತ್ತು. ಇನ್ನೂ ಎರಡು ಮೂರು ಪೀಸ್ ಪೀಸ್ ತಂದಿದ್ದಿದ್ರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಅವ್ರಿಗೆಲ್ಲ ಹಾಕ್ಬೋದಾಗಿತ್ತು. ಆದರೆ ಅದನ್ನು ತಂದಿರೋದು ಇದೊಂದೇ ಪೀಸು, ಆಯಿತಾ? ಇನ್ನು ಇದ್ರ ಬಗ್ಗೆ ಮಾತಾಡ್ತೀನಿ. ಏನು ಸಿಸ್ ಇದೊಂದೇ ಅವಶ್ಯಕತೆ ಅಂತಿದ್ದೀರಾ, ಮೇ ಡೋರ್ಗಳಿಗೆಲ್ಲ ಹಾಕೋಕ್ಕೆ ಬೇಡ ಅಂತ ಕೇಳಿ. ಇದೊಂದು ಡೋರ್ಗೆ ಹಾಕದೆ, ಇದೊಂದು ಡೋರ್ಗೆ ಹಾಕದೆ, ಇದೊಂದು ಡೋರ್ಗೆ ಹಾಕದೆ, ಇದೊಂದು ಡೋರ್ಗೆ ಹಾಕದೆ. ಯಾವ ಡೋರಿಗೆ ಹಾಕ್ಲಾ ಹೇಳಿ? ದೇವ್ರ ಮನೆಗೆ ಹಾಕ್ಲಾ, ಮೇನ್ ಡೋರಿಗೆ ಹಾಕ್ಲಾ, ರೂಮ್ಗಳ ಡೋರಿಗೆ ಹಾಕ್ಲಾ, ಕಿಚನ್ ಡೋರಿಗೆ ಹಾಕ್ಲಾ, ಬ್ಯಾಕ್ ಡೋರಿಗೆ ಹಾಕ್ಲಾ, ಯಾವ್ಯಾವ ಡೋರಿಗೆ ಹಾಕ್ಲಾ ಹೇಳಿ ಇವಾಗ ನೀವು, ಆಯಿತಾ? ಮೇನ್ ಡೋರಿಗೂ ಇದೆ, ದೇವ್ರ ಮನೆ ಬಾಗಿಲಿಗೂ ಇದೆ. ದೇವ್ರ ಮನೆ ಬಾಗಿಲಿಗೆ ನಾನು ಆನೆ ಥರದ್ದು ತಂದಿದ್ದೀನಿ, ಗೋಲ್ಡನ್ ಕರಲ್ ಕಲರಲ್ಲಿ ಸ್ಟೋನ್ಸ್ ಬರುತ್ತಲ್ಲ ಅದನ್ನು ತಗೊಬಂದಿದ್ದೀನಿ. ಅದೂ ತುಂಬ ಚೆನ್ನಾಗೈತೆ, ತುಂಬ ಒಳ್ಳೆಯ ಪ್ರೈಸ್ದು ಅದು. ತೊಳೆದ್ಬಿಟ್ಟು ಇಟ್ಟಿದ್ದೀನಿ, ಇನ್ನೂ ಹಾಕಿಲ್ಲ ಅದನ್ನು. ಮೇನ್ ಡೋರ್ನ ಮಾತ್ರ ಹಾಕಿದ್ದೀನಿ. ಹೋಗಲಿ, ಅದು ಹಳೇದು ಬೇಡ ಅಂತ ಅಂದ್ಬಿಟ್ಟು ತೊಗೊಬಂದವ್ರೆ, ಹೊಸದು ಹಾಕ್ಲಿ ಅಂತ ಅಂದ್ಬಿಟ್ಟು ಏನೋ ಇಷ್ಟಪಟ್ಟು ಆಸೆಪಟ್ಟು ತೊಗೊಬಂದವ್ರೆ, ಹಾಕೋಣ ಅಂತ ಅಂದ್ಕೊಂಡ್ರು ತಾನೇ. ದೇವ್ರ ಮನೆಗೆ ಒಂದು ಸಾಕು, ಮೇನ್ ಡೋರಿಗೆ ಒಂದು ಸಾಕು, ಓಕೆನಾ? ಇನ್ನು ಮಿಕ್ಕಿದೇನಕ್ಕ ಹೇಳಿ, ಏನು ಮಾಡಲಿ ನಾನಿವಾಗ? ಇದೊಂದೇ ಪ್ರಾಬ್ಲಮ್ಗೆ ನಾನು ಜೊತೇಲಿ ಹೋಗೋದು ಫ್ರೆಂಡ್ಸ್. ಇದೊಂದು ವಿಷಯದಲ್ಲೆಲ್ಲ, ಪ್ರತಿ ಒಂದು ವಿಷಯದಲ್ಲೂ ಅಷ್ಟೇ. ಅವರು ಎಷ್ಟು ನಮಗೆ ಬೇಕೋ, ಅವಶ್ಯಕತೆ ಎಷ್ಟಿದೆಯೋ ಅದಕ್ಕಿಂತ ಎಲ್ಲ ದುಪ್ಪಟ್ಟು ಜಾಸ್ತಿ ತೊಗೊಬರ್ತಾರೆ. ಅದೇನೇ ಬೇಜಾರಾಗೋದು. ನಾನು ಹೋದರೆ ನಮಗೆ ಆ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಬತ್ತೀನಿ. ತೊಗೊ ತೊಗೊಳಕ್ಕೆ ಹೋಯ್ತಾ ಇದ್ದರೆ ಬೇಡ ನಮಗೆ ಅಂತ ಹೇಳಿದ್ರೆ ಸುಮ್ಮನೆ ಆಯ್ತಾರೆ. ಹೇಳೋರಿಲ್ಲ ಅಂತಂದರೆ ಹಿಂಗೇನೆ ಮಾಡೋದು. ಅದನ್ನು ಯೋಚನೆ ಮಾಡ್ತಾಯಿದ್ದೀನಿ ಇವಾಗ. ಇದನ್ನು ಏನು ಮನೆ ಕ್ಲೀನ್ ಮಾಡಬೇಕಾದ್ರೆ ಮೇನ್ ಡೋರ್ದು ಕ್ಲೀನ್ ಮಾಡೋಕ್ಕೆ ತೆಗಿತೀನಲ್ಲ, ಆವಾಗ ಒಂದೊಂದು ತೆಗೆದ್ಬಿಟ್ಟು ಒಂದೊಂದು, ಒಂದೊಂದು ತೆಗೆದ್ಬಿಟ್ಟು ಒಂದೊಂದು ಹಾಕಬೇಕಷ್ಟೇ. ತುಂಬ ಇಷ್ಟ ಆಯಿತು, ಯಾವುದನ್ನು ಕೂಡ ಬೇಡ ಅಂತ ಹೇಳೋಕ್ಕೂ ಆಗಲ್ಲ, ತುಂಬ ಇಷ್ಟ ಆಯಿತು. ಹಾಗೆ ಇದನ್ನು ಜಸ್ಟ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾತ್ರ ಹಾಕೋದಕ್ಕೆ ಇಟ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಚೆನ್ನಾಗಿ ಕಾಣುತ್ತೆ ಅಲ್ವಾ? ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಸ್ಕ್ರೀನ್ ಬಿಡ್ತೀನಲ್ವ ಹಿಂದೆಗಡೆ, ಸ್ಕ್ರೀನ್ಗೆ ಹಿಂಗೆ ಹಾಕ್ಬಿಟ್ಟು ಇನ್ನೂ ಬೇಕಿದ್ದರೆ ಇದನ್ನು ಎಕ್ಸ್ಟ್ರಾ ಇನ್ನೊಂದೊಂದು ಪೀಸ್ ತರಿಸ್ಬಿಟ್ಟು ಈ ರೀತಿನಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ಹೀಗೆ ಇದೊಂದು ಸ್ಟೆಪ್ ಬರುತ್ತೆ, ಆ್ಯಂಡ್ ಅದ್ರ ಮೇಲೆಗಡೆ ಹಿಂಗೊಂದು ಸ್ಟೆಪ್ ಬರುತ್ತೆ. ಈ ರೀತಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತಲ್ವ? ಹಂಗಾಗಿ ಅದನ್ನು ಇನ್ನೊಂದು ಪೀಸ್ ತೊಗೊಬಂದ್ಬಿಟ್ಟು ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರನೇ ಎತ್ತಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಇವಾಗ ಸದ್ಯಕ್ಕೆ ಮೇನ್ ಡೋರಿಗೆ ಬಂದು ಇವಾಗ ಇದನ್ನು ಇದನ್ನು ಹಾಕೋಣ ದೇವ್ರ ಮನೆಗೂ ಮೇನ್ ಡೋರಿಗೂ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡಲಾ? ಚೆನ್ನಾಗಿ ಕಾಣಿಸ್ತಿದೆಯಾ? ಚೆನ್ನಾಗಿದೆಯಾ? ಹಾಕ್ಬೋದಾ? ಇದು ನಮ್ಮ ಮನೆಯ ನನ್ನ ಪತಿದೇವರು ಒಂದು ಕತೆ. ಏನು ಮಾಡಲ ಹೇಳಿ, ನಾನು ಏನು ಮಾಡೋಕ್ಕಾಗಲ್ಲ. ಇಷ್ಟು ತಗೊಬಂದು ಹೀಗೆ ಇಟ್ಟವ್ರೆ. ಇಟ್ಬಿಟ್ಟು ತಗೋ ತಗೊಬಂದಿದ್ದೀನಿ, ಅದು ಯಾವ್ದು ಹಾಕತ್ಯಾ ಹಾಕೋ ಅಂತ ಅಂದರೆ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅನ್ನೋದೇ ನನಗೆ ತೋರಿಸ್ಲಿಲ್ಲ. ಒಂದು ಸ್ವಲ್ಪ ಹೊತ್ತು ಎಲ್ಗಾದರೂ ಹಾಕು ಏನಾದರೂ ಹಾಕು ಅಂದರೆ ಇದೊಂದೇ ಸದ್ಯದ ಅವಶ್ಯಕತೆ ಇರೋದು. ಇಲ್ಲಿ ನಗ್ತೀರಾ ಅಂತ ನೋಡ್ತೀರಾ ಫ್ರೆಂಡ್ಸ್, ಒಂದೊಂದು ಸಾರಿ ಹಿಂಗೆ ಮಾಡ್ತಾರೆ. ಇವಾಗ ಸಿಟ್ಟು ಕೂಡ ಬರ್ತೈತೆ ನನಗೆ, ಆದರೆ ಏನೂ ಮಾಡ್ಕೊಳಕ್ಕಾಗಲ್ಲ. ಏನು ಮಾಡೋಕ್ಕೈತೈತೆ? ಇದನ್ನು ಎಕ್ಸ್ಚೇಂಜ್ ಮಾಡೋಕೆ ಹೋಗೋಕ್ಕಾಯ್ತದ? ಎಕ್ಸ್ಚೇಂಜು ಮಾಡಿಸಲ್ಲ ಅವರು. ಇಟ್ಕೋ, ಕ್ಲೀನ್ ಮಾಡ್ತೀಯಲ್ಲ ಆವಾಗ ಅದನ್ನು ತೆಗ್ದಿಡು, ಇದನ್ನ ಹಾಕು, ಇನ್ನೊಂದು ಸಾರಿ ಕ್ಲೀನ್ ಮಾಡಿದಾಗ ಇದನ್ನ ಹಾಕು, ಅದನ್ನು ತೆಗ್ದಿಡು ಅಂತಾರೆ. ಏನು ಮಾಡೋದು? ಏನು ಮಾಡೋಕ್ಕಾಗಲ್ಲ. ಸೊ ಇಷ್ಟು ನಮ್ಮ ಮನೆಯ ನನ್ನ ಹಸ್ಬೆಂಡ್ ಮಾಡ್ಕೊಂಡು ಬಂದಿರುವಂಥ ಒಂದು ಶಾಪಿಂಗ್ನ ಕತೆ, ಓಕೆನಾ? ಇವಿಷ್ಟರಲ್ಲಿ ಇವಿಷ್ಟು ತೋರಣಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು? ಯೆಲ್ಲೋ ಆ್ಯಂಡ್ ವೈಟ್ ಇಷ್ಟ ಆಯಿತಾ? Yellow and sorry yellow and white ಇಷ್ಟ ಆಯಿತಾ? ಆರೆಂಜ್ ಆ್ಯಂಡ್ ವೈಟ್ ಇಷ್ಟ ಆಯಿತಾ? ಮತ್ತು ಲೋಟಸ್ ಇಷ್ಟ ಆಯಿತಾ? ಮರೂನ್ ಆ್ಯಂಡ್ ವೈಟ್ ಇಷ್ಟ ಆಯಿತಾ? ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇಷ್ಟೇ ಇವತ್ತಿನ ಒಂದು ವಿಡಿಯೋ, ಈ ತೋರಣಗಳ ಕತೆ ನಿಮ್ಮ ಜೊತೆ. ಓಕೆ, ನಿನ್ನೆ ಏನು ಇಷ್ಟೇ ಹೇಳೋಕ್ಕಾಗೋದು. ಹಾಗೆ ಮೊದಲು ಹೇಳಿದ ಟಾಪಿಕ್ಕು ಕೂಡ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ, ಜನಗಳಿಗೆ ಅರ್ಥ ಆಯಿತು ಅನ್ಕೋತೀನಿ ವಿಷಯ. ಹಿಂಗೆ ಮಾತಾಡ್ತಾರೆ ಅಂತ ಹೇಳಿ ನನ್ನ ಗಂಡನ ಜೊತೆ ವೀಡಿಯೋ ಸ್ಟಾಪ್ ಮಾಡೋಕ್ಕಾಗಲ್ಲ ನಾನು. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತೇ ಇರುತ್ತೆ, ನಾವೇನೇ ಏಜ್ ಡಿಫ್ರೆನ್ಸಲ್ಲಿ ಮದುವೆ ಆಗಿದ್ದರೂ ಕೂಡ ನಮ್ಮ ಒಂದು ಹೊಂದಾಣಿಕೆ ಹೆಂಗಿದೆ, ನಮ್ಮ ಒಂದು ಪ್ರೀತಿ ವಿಶ್ವಾಸ ಹೇಗಿದೆ, ಪ್ರೀತಿ ಬಾಂಧವ್ಯ ಹೇಗಿದೆ, ನನ್ನ ಹಸ್ಬೆಂಡ್ ನನ್ನ ಹೆಂಗೆಲ್ಲ ಪ್ರೀತಿಸ್ತಾರೆ, ಎಷ್ಟೆಲ್ಲ ಕೇರ್ ಮಾಡ್ತಾರೆ, ಎಷ್ಟೆಲ್ಲ ಚೆನ್ನಾಗಿ ನೋಡ್ಕೋತಾರೆ, ನನ್ನನ್ನು ಎಷ್ಟು ಖುಷಿಯಾಗಿಡೋದಕ್ಕೆ ಅವ್ರ ಕೈಲಾದಷ್ಟು, ಅವರ ಒಂದು ಅದಕ್ಕಿಂತನೂ ಮೀರಿ, ಅವ್ರ ಕೈಲಾಗೋದಕ್ಕಿಂತನೂ ಮೀರಿ ಎಷ್ಟು ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಅದನ್ನು ಪ್ರತಿಯೊಬ್ಬರು ಕೂಡ ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳು, ಅವರನ್ನು ವೀಡಿಯೋದಲ್ಲಿ ನೋಡಿರೋರು ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ ಅಂತ ಭಾವಿಸ್ತೀನಿ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಾರಿ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ಆದರೆ ಏನಪ್ಪ ಅಂತ ಅಂದರೆ ಹಿಂಗೆಲ್ಲ ಏಜ್ ಡಿಫ್ರೆನ್ಸ್ ಆಗಿ ಮದುವೆ ಆದಾಗ ಬೇಕಾಗಿರೋದು ಒಂದು ಹೊಂದಾಣಿಕೆ, ಒಂದು ಪ್ರೀತಿ, ಒಬ್ಬರ ಮೇಲೊಬ್ರಿಗೆ ನಂಬಿಕೆ, ವಿಶ್ವಾಸ, ಗೌರವ ಎಲ್ಲವೂ ಕೂಡ ಇರಬೇಕಾಗುತ್ತೆ. ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಅದೆಲ್ಲವೂ ಕೂಡ ನಮ್ಮ ಮಧ್ಯ ತುಂಬ ಅಂದರೆ ತುಂಬಾ ಜಾಸ್ತಿ ಇದೆ. ಒಂದು ಕೈ ಒಂದು ಪಟ್ಟು ಹೆಚ್ಚಿಗೆನೇ ಇದೆ. ಹಂಗಾಗಿ ನಮ್ಮ ನಮ್ಮ ಜೀವನ ಇಷ್ಟೊಂದು ಸುಗಮವಾಗಿ ಸುಂದರವಾಗಿ ಸಾಗ್ತಾ ಇದೆ. ಈ ನಮ್ಮ ಒಂದು ಪ್ರೀತಿ ಬಾಂಧವ್ಯಕ್ಕೆ, ನಮ್ಮ ಅನುಬಂಧಕ್ಕೆ ನಿಮ್ಮೆಲ್ಲರ ಒಂದು ಹರಕೆ ಆರೈಕೆ ಖಂಡಿತವಾಗ್ಲೂ ಮುಖ್ಯ ಆಗುತ್ತೆ. ಸೊ ನೋಡ್ತಾ ಇರೋರು ಪ್ರತಿಯೊಬ್ಬರು ಕೂಡ ಹರಸಿ ಆರೈಸಿ, ಇದೇ ರೀತಿ ನೂರು ಕಾಲ ಬಾಳಿ, ಮಕ್ಕಳ ಜೊತೆಯಲ್ಲಿ ಸಂತೋಷವಾಗಿ ಗಂಡ ಹೆಂಡತಿ ಇಬ್ಬರು ಕೂಡ ಖುಷಿ ಖುಷಿಯಾಗಿರಿ, ಒಳ್ಳೇದಾಗಲಿ ಅಂತ ಹರಸಿ ಹಾರೈಸಿ ಅಷ್ಟೇ ಸಾಕು. ಇನ್ನೇನನ್ನು ಕೇಳಲ್ಲ, ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ಓಕೆ, ಇಷ್ಟು ಇವತ್ತಿನ ನಮ್ಮ ಒಂದು ವಿಡಿಯೋ, ನನ್ನ ಒಂದು ಸದ್ಯದ ಒಂದು ಲೈಫ್ ಸ್ಟೋರಿ ಆ್ಯಂಡ್ ನನ್ನ ಹಸ್ಬೆಂಡ್ ಮಾಡಿರುವಂಥ ಒಂದು ಶಾಪಿನ ಕತೆ, ಹರಿಕತೆ ಇದಾಗಿತ್ತು ಇವತ್ತಿನ ನನ್ನ ಒಂದು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಯಾವುದೆಲ್ಲ ಇಷ್ಟ ಆಯಿತು, ಹಾಗೆ ನಮ್ಮ ಫ್ಯಾಮಿಲಿ ಕತೆ ನಿಮಗೆ ಹೆಂಗೆ ಅನ್ನಿಸ್ತು ಎಲ್ಲವನ್ನು ಕೂಡ ನನಗೆ ತಿಳಿಸೋದನ್ನು ಮರಿಬೇಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವೀಡಿಯೋಂದಿಗೆ, ಇನ್ನೂ ಒಂದು ಚಂದದ ವೀಡಿಯೋಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ ಈಗ ಸದ್ಯಕ್ಕೆ. Tata, bye bye and love you ಜಾಸ್ತಿ.